ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಸಂಚಲನಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಅಧಿಕಾರ ಹಂಚಿಕೆ ಸೂತ್ರಕ್ಕೆ ಸಿದ್ದರಾಮಯ್ಯ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಪ್ರತಿಕ್ರಿಯೆ ಹೇಗಿತ್ತು ಹೇಗಿದೆ ಅಂತ ಹೇಳಿದ್ರೆ, ಅದು ಹೈಕಮಾಂಡ್ ತೀರ್ಮಾನ ಅಂತ ಹೇಳುವ ಮೂಲಕ ಯಾವುದೇ ರೀತಿಯ ಪರ ವಿರುದ್ಧದ ಹೇಳಿಕೆಯನ್ನು ಕೊಟ್ಟಿಲ್ಲ. ನಾನೇ ಸಿ ಎಂ ಅಂತ ಹೇಳಿಲ್ಲ, ಬದಲಾಗ್ತೀನಿ ಅಂತಲೂ ಹೇಳಿಲ್ಲ. ಹೈಕಮಾಂಡ್ ಹೇಳಿದ್ದನ್ನು ನಾವು ಪಾಲಿಸ್ತೇವೆ, ಹೈಕಮಾಂಡ್ ನಿರ್ಧಾರ ಎಲ್ಲರಿಗೂ ಅನ್ವಯ ಅಂತ ಸಿ ಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಸೊ ಅಲ್ಲಿಗೆ ಬೇರೆ ಬೇರೆ ವ್ಯಕ್ತಿಗಳು, ಬೇರೆ ಬೇರೆ ಸಚಿವರು ಅನೇಕ ರೀತಿಯ ಮಾತುಗಳನ್ನು ಹೇಳ್ತಾ ಇದ್ರು. ಜೊತೆಗೆ ರಾಜಕೀಯ ಪಡಸಾಲೆಯಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ವಿಶ್ಲೇಷಣೆಗಳು ನಡೀತಾ ಇತ್ತು. ಅರ್ಧ ಅವಧಿಗೆ ಸಿದ್ದರಾಮಯ್ಯ, ಇನ್ನರ್ಧ ಅವಧಿಗೆ D C M D K Shivakumar ಅಂತ ಹೇಳಿ. ಸೊ ಅರ್ಧ ಅವಧಿಗೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ, ಇನ್ನುಳಿದ ಅರ್ಧ ಅವಧಿಗೆ D C M D K Shivakumar ಅಥವಾ ಸಿ ಎಂ ಆಗ್ತಾರೆ ಅಂತ ಹೇಳಿ. ಆದರೆ ಇದು ಎಲ್ಲಿಯೂ ಕೂಡ ಬಹಿರಂಗವಾಗಿ ಒಪ್ಪಿಗೆ ಆಗಿಲ್ಲ, ಚರ್ಚೆ ಆಗಿಲ್ಲ. ಪಕ್ಷದ ವಿಚಾರದಲ್ಲಿ ಆಂತರಿಕವಾಗಿ ಏನು ಚರ್ಚೆ ಆಗಿದ್ದು ಅದು ಬಹಿರಂಗವಾಗಿ ಯಾರ ಮುಂದೆಯೂ ಕೂಡ ಡಿಸ್ಕಸ್ ಆಗಿಲ್ಲ. ಇನ್ನು ಆಂತರಿಕವಾಗಿ ಚರ್ಚೆ ಆಗಿದೆ ಎನ್ನುವ ಮಾತುಗಳನ್ನು ಕೂಡ ಯಾವ ನಾಯಕರು ಇಲ್ಲಿವರೆಗೂ ಹೇಳಿಲ್ಲ. ಒಪ್ಪಂದ ಆಗಿದೆ ಒಪ್ಪಂದ ಆಗಿದೆ ಎನ್ನುವ ಊಹಾಪೋಹಗಳನ್ನು ಬಿಟ್ಟರೆ ಇಲ್ಲಿವರೆಗೂ ಬಹಿರಂಗವಾಗಿ ಸಿದ್ದರಾಮಯ್ಯ ಅವರಾಗಲಿ, dk shivakumar ಆಗಲಿ, dk shivakumar ಬಣದಲ್ಲಿ ಗುರುತಿಸಿಕೊಂಡಿರುವಂಥ ನಾಯಕರಾಗಲಿ, ಶಾಸಕರಾಗಲಿ, ಸಚಿವರಾಗಲಿ ಯಾರು ಕೂಡ ಆ ಒಪ್ಪಂದದ ಬಗ್ಗೆ ಮಾತನಾಡಿಲ್ಲ. ಬಟ್ ಹೇಳುವಂಥದ್ದೇನು ಅಂತ ಹೇಳಿದ್ರೆ, ಈ ಅವಧಿಯನ್ನ ಸಿದ್ದರಾಮಯ್ಯ ಅವರು ಪೂರ್ಣಗೊಳಿಸಿಬಿಡ್ಲಿ, ಇನ್ನುಳಿದ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಯನ್ನು ಎದುರಿಸಿದ ನಂತರದಲ್ಲಿ ಮತ್ತೆ ಗೆಲ್ತೇವಲ್ಲ, ಆಗ ಐದು ವರ್ಷ ಬೇಕಾದರೆ ಪೂರ್ಣಾವಧಿಗೆ dk shivakumar ಮುಖ್ಯಮಂತ್ರಿ ಆಗ್ಬಿಡ್ಲಿ ಅಂತ ಅನ್ನುವ ವಿಚಾರ ಇದೆಯಲ್ಲ, ಈ ವಿಚಾರ ಮಾತ್ರ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ನಾಲ್ಕು ಜನ, K N Rajanna, H C Mahadevappa, Satish Jarkiholi, doctor G Parameshwar. ಹುದ್ದೆಯ ಬದಲಾವಣೆ ವಿಚಾರಕ್ಕೆ ಬಂದಾಗ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ, ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಅಂತ ಹೇಳಿ ಹೈಕಮಾಂಡ್ಗೆ ಒತ್ತಡ ಹೇರುವಂಥ ತಂತ್ರವನ್ನು ಮಾಡ್ತಾ ಇದ್ದಾರೆ. ಬಹಿರಂಗವಾಗಿ ಕೆ ಎನ್ ರಾಜಣ್ಣ ಅಂತೂ ಕೆಪಿಸಿಸಿ ಅಧ್ಯಕ್ಷರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಈ ಮಧ್ಯೆ ಇವತ್ತು ಮುಖ್ಯಮಂತ್ರಿಗಳು ಅದಕ್ಕೆ ಸಮಜಾಯಿಷಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಎಲ್ಲವನ್ನೂ ಅಂತ ಹೇಳುವ ಮೂಲಕ ಹೈಕಮಾಂಡ್ನತ್ತ ಬೆರಳು ತೋರಿಸಿ ಎಲ್ಲ ರೀತಿಯ ಊಹಾಪೋಹಗಳೇನಿದ್ದಾವೆ, ಚರ್ಚೆಗಳಿದ್ದಾವೆ, ಅದು ಹೈಕಮಾಂಡ್ ಭುಜಕ್ಕೆ ಹಾಕಿ ನಿರಾಳರಾಗಿದ್ದಾರೆ ಸಿದ್ದರಾಮಯ್ಯ.
ಅದ್ರ ಬಗ್ಗೆ ನಾನು ಕಾಂಟ್ರವರ್ಸಿ ಮಾತಾಡಕ್ಕೆ ಹೋಗಲ್ಲ. ಅವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. dk shivakumar ಅವರ ಅಭಿಪ್ರಾಯ ಹೇಳಿದ್ದಾರೆ, ರಾಜಣ್ಣ ಅವರ ಅಭಿಪ್ರಾಯ ಹೇಳಿದ್ದಾರೆ. ಸರಿ, ಅಧಿಕಾರದ ಸೂತ್ರ ನಿಮಗೆ ಹೈಕಮಾಂಡ್ನವರು ಅಂತಿಮವಾಗಿ ತೀರ್ಮಾನ ಮಾಡೋರು. ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದು ಅಪ್ಲಿಕಬಲ್ ಟು ಆಲ್. ಅದ್ರ ಬಗ್ಗೆ ನಾನು ಕಾಂಟ್ರವರ್ಸಿ ಮಾತಾಡಕ್ ಹೋಗಲ್ಲ. ಅವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. dk shivakumar ಅವರ ಅಭಿಪ್ರಾಯ ಹೇಳಿದ್ದಾರೆ, ರಾಜಣ್ಣ ಅವರ ಅಭಿಪ್ರಾಯ ಹೇಳಿದ್ದಾರೆ. ಸರಿ, ಅಧಿಕಾರದ ಸೂತ್ರ ನಿಮಗೆ ಹೈಕಮಾಂಡ್ನವರು ಅಂತಿಮವಾಗಿ ತೀರ್ಮಾನ ಮಾಡೋರು. ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದು.